ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಸುರೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸುರೇಶ್, ಈ ಪ್ರಕರಣದಲ್ಲಿ ಮುಖ್ಯವಾಗಿ ಈ ಹಿಂದೆ ಆದಂತಹ ಘಟನೆಯನ್ನ ನಾವು ರೀಕಾಲ್ ಮಾಡ್ಕೊಳ್ಳೋದಾದ್ರೆ, ಈಶ್ವರಪ್ಪ ಅವರ ವಿಚಾರವನ್ನ ತೆಗೆದುಕೊಂಡು ಸಂತೋಷ್ ಪಾಟೀಲ್ ಆತ್ಮಹತ್ಯೆಗೆ ಶರಣಾದಾಗ ಈಶ್ವರಪ್ಪ ರಾಜೀನಾಮೆ ಕೊಡುವವರೆಗೂ ಈ ಕಾಂಗ್ರೆಸ್ನವರು ಬಿಡ್ಲೇ ಇಲ್ಲ. ಪ್ರತಿಭಟನೆಗಳ ಮೇಲೆ ಪ್ರತಿಭಟನೆ, bjp ಸರ್ಕಾರದ ವಿರುದ್ಧ ವಾಗ್ದಾಳಿ. ಅಟ್ the same time ಈಗ priyank kharge ಹೆಸರನ್ನ ಉಲ್ಲೇಖ ಮಾಡಿ ಈ ಗುತ್ತಿಗೆದಾರ ಸಾವನ್ನಪ್ಪಿರೋದು, ತನಿಖೆ ಒಂದ್ ಕಡೆ ಸಾಗ್ತಾ ಇದೆ. ಖರ್ಗೆ ರಾಜೀನಾಮೆಯನ್ನ ಪಡಿಬೇಕು ಅಂತ ಕಾಂಗ್ರೆಸ್ನವ್ರಿಗೆ bjp ಆಗ್ರಹಿಸ್ತಾ ಇದ್ದಾರೆ. ಆದ್ರೆ ಇಷ್ಟು ಹೋರಾಟ ಸಾಲ್ದ? ಈಶ್ವರಪ್ಪ ಅವರ ರಾಜೀನಾಮೆಯನ್ನ bjp ನೆನ್ಪು ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆಯಾ? ಸದ್ಯಕ್ಕೆ ಈ ನಿಟ್ಟಿನಲ್ಲಿ bjp ಅವರ ರಣತಂತ್ರ ಏನು ಅಂತ?
ಖಂಡಿತವಾಗ್ಲೂ ಶ್ರೀಪಾದ್ ಪಾಟೀಲ್, ಒಂದು ಕಡೆಗೆ ಕಾಂಗ್ರೆಸ್ನ ಅಲ್ಲಿ ಕಾಂಗ್ರೆಸ್ ಏನಿದೆ, ಕಾಂಗ್ರೆಸ್ನಲ್ಲಿ ಈಗ ಈಗ ಸಾಲು ಸಾಲು ಭ್ರಷ್ಟಾಚಾರಗಳು ಎಲ್ಲ ಏನಿದೆ ಅದೆಲ್ಲ ಅದರ ವಿರುದ್ಧವೂ ಕೂಡ ಒಂದೊಂದಾಗಿ ರೂಪುರೇಷೆಗಳನ್ನ ಹೋರಾಟಗಳನ್ನ ರೂಪಿಸ್ತಾನೆ ಇದೆ bjp. ಆದ್ರೆ ಯಾವುದು ತಾರ್ಕಿಕ ಅಂತ್ಯ ಕಾಣ್ತಾ ಇದೆ, ಯಾವುದರಲ್ಲಿ ಯಶಸ್ವಿ ಆಗಿದ್ದಾರೆ ಕಳೆದ ಒಂದೂವರೆ ವರ್ಷದಿಂದ ಅಂತಕ್ಕಂಥದ್ದು ಕೂಡ ಪ್ರಶ್ನೆಯನ್ನ ಮೂಡುವಂಥದ್ದು. ಜೊತೆಗೆ ಸಾರ್ವಜನಿಕರಲ್ಲಿ ಕೂಡ ವಿರೋಧ ಪಕ್ಷವಾಗಿ ಏನ್ ಮಾಡ್ತಾ ಇದ್ದಾರೆ, ಸರ್ಕಾರವನ್ನ ಚಾಟಿ ಬೀಸೋದ್ರಲ್ಲಿ, ಸರ್ಕಾರವನ್ನ ಕಿವಿ ಹಿಂಡೋದ್ರಲ್ಲಿ ಇವರು ಯಾವುದರಲ್ಲಿ ಯಶಸ್ವಿ ಆಗಿದ್ದಾರೆ ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಮೂಡ್ತಾ ಇರ್ತಕ್ಕಂಥದ್ದು. ಸೊ ಈ ಈಗ ನೋಡೋದಾದ್ರೆ ಪ್ರಮುಖವಾಗಿ ಈಗ priyank kharge ಅವರ ಹೆಸರನ್ನು ಕೂಡ ಉಲ್ಲೇಖಿಸಿ, ಅಂದ್ರೆ priyank kharge ಅವರನ್ನ ಭೇಟಿಯಾಗಿದ್ದೇನೆ ಅಂತಕ್ಕಂಥ ಒಂದು ಸ್ಪಷ್ಟನೆಯನ್ನ ಅಂದ್ರೆ ಲಿಖಿತ ರೂಪದಲ್ಲಿ ಕೂಡ ಡೆತ್ ನೋಟಲ್ಲಿ ಹೇಳಿದ್ದಾರೆ. ಇಷ್ಟಾದ್ರೂ ಕೂಡ ನಾವು ಒಂದು ಕಡೆ ಅವರ ವಿಚಾರಣೆ ಇಲ್ಲ, ಇದು ಮತ್ತೊಂದು ಕಡೆ ಈಗೇನು ಆರೋಪಿಗಳನ್ನ ಹೆಸರನ್ನ ಉಲ್ಲೇಖ ಮಾಡಿದ್ರೆ ಅವ್ರು ಯಾರು ಕೂಡ ಬಂಧನ ಆಗಿಲ್ಲ. ಇದೆಲ್ಲವೂ ಆದ್ರೂ ಕೂಡ ಹೋರಾಟವನ್ನು ಹಾಗಿದ್ರೆ ಯಾವ ರೀತಿಯಾಗಿ ತಗೊಂಡೋಗ್ಬೇಕು, ಹೋರಾಟವನ್ನ ಬ ಹೋರಾಟದ ರೂಪುರೇಷೆ ಮತ್ತಷ್ಟು ಯಾವ ರೀತಿಯಾಗಿ ತೀವ್ರಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇನ್ನೂ ಕೂಡ ಪಕ್ಷದಲ್ಲಿ ಒಂದಷ್ಟು ಚರ್ಚೆಗಳು ಶುರುವಾಗಿರ್ತಕ್ಕಂಥದ್ದು. ಆದ್ರೆ ಎಲ್ಲೋ ಒಂದು ಕಡೆ bjp ನಾಯಕರಲ್ಲಿ ಒಮ್ಮತದ ಹೋರಾಟ ನಡೀತಾ ಇಲ್ವಾ, ಒಗ್ಗಟ್ಟಿನ ಹೋರಾಟ ನಡೀತಿಲ್ವಾ ಅಂತಕ್ಕಂಥ ಪ್ರಶ್ನೆಗಳು ಕೂಡ ಕಾಡ್ತಾ ಇರ್ತಕ್ಕಂಥದ್ದು. ಯಾಕೆ ಅಂತ ನೋಡೋದಾದ್ರೆ ನೋಡಿ, ಒಂದು ಕಡೆ ಆರ್ ಅಶೋಕ್ ಅವರು ಕಲಬುರಗಿಗೆ ಹೋಗ್ತಾರೆ, ಆದ್ರೆ ಅದೇ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಅವರು ಕೂಡ ಹೋಗ್ಬೇಕಾಗಿರ್ತದೆ. ಆದ್ರೆ ಅವರು ಕೂಡ ಕಾರಣಾಂತರದಿಂದ ಅವರು ಕೂಡ ಹೋಗೋದಕ್ಕಾಗೋದಿಲ್ಲ. ಅಂದ್ರೆ ಎಲ್ಲೋ ಒಂದು ಕಡೆ ಇದು ಒಂದು ಭಾಗ ಆದ್ರೆ ಮತ್ತೊಂದು ಕಡೆಗೆ ಅಧಿವೇಶನದಲ್ಲಿ ಕೂಡ ಒಗ್ಗಟ್ಟಿನ ಹೋರಾಟ ಆಗ್ಲಿಲ್ಲ bjp ಕಾಂಗ್ರೆಸ್ನ ವಿರುದ್ಧ ಅಂತಕ್ಕಂಥದ್ದು ಕೂಡ ಒಂದಷ್ಟು ಪಕ್ಷದಲ್ಲಿ ಕೇಳ್ತಾ ಇರ್ತ ಕೇಳ್ಬರ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಪಕ್ಷದಲ್ಲಿ ನಡೀತಿರ್ತಕ್ಕಂಥ ಆಂತರಿಕ ವಿಚಾರಗಳೇನಿದೆ, ಆಂತರಿಕ ಕಚ್ಚಾಟ ಏನಿದೆ, ಅದು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ವಿರುದ್ಧ ಹೋರಾಟದಲ್ಲಿ ಕೂಡ ಮೃದು ಧೋರಣೆ ಆಗುವಂತಹ ಒಂದಷ್ಟು ಲಕ್ಷಣಗಳಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಈಗ priyank kharge ಅವರ ವಿರುದ್ಧದ ಹೋರಾಟವನ್ನ ಕೇವಲ ಕಲಬುರಗಿಯಲ್ಲಿ ಏನೇ ಇತ್ತು ಕಲಬುರಗಿ ಹೋರಾಟಕ್ಕಷ್ಟೇ ಸೀಮಿತಗೊಳಿಸದೆ ಬೆಂಗಳೂರು ಮತ್ತು ರಾಜ್ಯಾದ್ಯಂತನೂ ಕೂಡ ವಿಸ್ತರಣೆ ಮಾಡೋದಕ್ಕೂ ಕೂಡ ರಾಜ್ಯ bjp ಮುಂದಾಗಿರ್ತಕ್ಕಂಥದ್ದು. ಹಾಗೆ ನೋಡೋದಾದ್ರೆ ಸದ್ಯದಲ್ಲೇನೆ ಬೆಂಗಳೂರಿನಲ್ಲಿ ಕೂಡ ಒಂದು ಬೃಹತ್ತಾದಂಥ ಹೋರಾಟವನ್ನು ಕೂಡ ರೂಪಿಸೋದಕ್ಕೆ ರಾಜ್ಯ bjp ಮುಂದಾಗಿದೆ. ಆದರೆ ಆ ಹೋರಾಟವನ್ನ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾರೆ, ಅವರಿಗೆ ಉದ್ದೇಶ ಇರ್ತಕ್ಕಂಥದ್ದು ಏನು, priyank kharge ಅವರು ರಾಜೀನಾಮೆ ಆಗ್ಬೇಕು ಅಂತಕ್ಕಂಥದ್ದು. ಆದ್ರೆ ಅದಾಗತ್ತಾ? ಅದಿಲ್ಲ. ಅಥವಾ ಈವರೆಗೂ ಕೂಡ ಯಾರನ್ನು ಬಂಧನಕ್ಕೆ ಏನಾದರೂ ಆಗ್ರಹ ಮಾಡಿದ್ದಾರಾ? ಈವರೆಗೂ ಕೂಡ ಬಂಧನಕ್ಕೆ ಆಗ್ರಹ ಮಾಡಿದ್ದಾರೆ, ಆದ್ರೆ ಅದು ಯಾವ ರೀತಿಯಾಗಿ ಸಕ್ಸಸ್ ಆಗಿದೆ ಅಂತಕ್ಕಂಥದ್ದು ಕೂಡ ಮುಖ್ಯ ಆಗುತ್ತೆ. ಆದ್ರೆ ಈವರೆಗೂ ಕೂಡ ಆಗಿಲ್ಲ. ಹಾಗಿದ್ರೆ ಯಾವ ರೀತಿಯಾಗಿ ಕಾನೂನು ಹೋರಾಟವನ್ನು ನಡೆಸಬೇಕು, sachin panchal ಅವರು ಏನಿದ್ದಾರೆ ಅವರ ಕುಟುಂಬದ ಜೊತೆ ಯಾವ ರೀತಿಯಾಗಿ ನಿಲ್ಲಬೇಕು, ಇದೆಲ್ಲದರ ಕುರಿತಂತೆ ಇನ್ನೂ ಕೂಡ ಚರ್ಚೆ ಹಂತದಲ್ಲಿ ಇರ್ತಕ್ಕಂಥದ್ದು ರಾಜ್ಯ bjp ಯಿಂದ. ಜೊತೆಗೆ ಸದ್ಯದಲ್ಲೇ ಕೂಡ ಮತ್ತೊಂದು ಸುತ್ತಿನಲ್ಲಿ ರಾಜ್ಯಾದ್ಯಂತ ದೊಡ್ಡ ಮಟ್ಟದಂತಹ ಹೋರಾಟವನ್ನು ಕೂಡ ರೂಪಿಸೋದಕ್ಕೆ ರಾಜ್ಯ bjp ಮುಂದಾಗಿರ್ತಕ್ಕಂಥದ್ದು. ಶ್ರೀಪಾದ್ ಪಾಟೀಲ್, ಸದ್ಯದಲ್ಲೇ ಏನು ರಾಜ್ಯ bjp ಯ ಹೋರಾಟ
ಓಕೆ ಸುರೇಶ್, ಒಂದೇ ನಿಮಿಷ ಸಂಪರ್ಕದಲ್ಲಿರಿ, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ವಾಪಸ್ ಬರ್ತೀನಿ ನಿಮ್ಮ ಹತ್ರ. ನೋಡಿ, ರಾಜ್ಯ bjp ಯಲ್ಲಿ ಈಗ ಸದ್ಯಕ್ಕೆ ಭಿನ್ನಮತ ಭುಗಿಲೇಳ್ತಾ ಇದೆಯಾ ಅನ್ನುವಂಥದ್ದು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಸುರೇಶ್, ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸುರೇಶ್, ಈ ಪ್ರಕರಣದಲ್ಲಿ ಮುಖ್ಯವಾಗಿ ಈ ಹಿಂದೆ ಆದಂತಹ ಘಟನೆಯನ್ನ ನಾವು ರೀಕಾಲ್ ಮಾಡ್ಕೊಳ್ಳೋದಾದ್ರೆ, ಈಶ್ವರಪ್ಪ ಅವರ ವಿಚಾರವನ್ನ ತೆಗೆದುಕೊಂಡು ಸಂತೋಷ್ ಪಾಟೀಲ್ ಆತ್ಮಹತ್ಯೆಗೆ ಶರಣಾದಾಗ ಈಶ್ವರಪ್ಪ ರಾಜೀನಾಮೆ ಕೊಡುವವರೆಗೂ ಈ ಕಾಂಗ್ರೆಸ್ನವರು ಬಿಡ್ಲೇ ಇಲ್ಲ. ಪ್ರತಿಭಟನೆಗಳ ಮೇಲೆ ಪ್ರತಿಭಟನೆ, bjp ಸರ್ಕಾರದ ವಿರುದ್ಧ ವಾಗ್ದಾಳಿ. ಅಟ್ the same time ಈಗ priyank kharge ಹೆಸರನ್ನ ಉಲ್ಲೇಖ ಮಾಡಿ ಈ ಗುತ್ತಿಗೆದಾರ ಸಾವನ್ನಪ್ಪಿರೋದು, ತನಿಖೆ ಒಂದ್ ಕಡೆ ಸಾಗ್ತಾ ಇದೆ. ಖರ್ಗೆ ರಾಜೀನಾಮೆಯನ್ನ ಪಡಿಬೇಕು ಅಂತ ಕಾಂಗ್ರೆಸ್ನವ್ರಿಗೆ bjp ಆಗ್ರಹಿಸ್ತಾ ಇದ್ದಾರೆ. ಆದ್ರೆ ಇಷ್ಟು ಹೋರಾಟ ಸಾಲ್ದ? ಈಶ್ವರಪ್ಪ ಅವರ ರಾಜೀನಾಮೆಯನ್ನ bjp ನೆನ್ಪು ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆಯಾ? ಸದ್ಯಕ್ಕೆ ಈ ನಿಟ್ಟಿನಲ್ಲಿ bjp ಅವರ ರಣತಂತ್ರ ಏನು ಅಂತ?
ಖಂಡಿತವಾಗ್ಲೂ ಶ್ರೀಪಾದ್ ಪಾಟೀಲ್, ಒಂದು ಕಡೆಗೆ ಕಾಂಗ್ರೆಸ್ನ ಅಲ್ಲಿ ಕಾಂಗ್ರೆಸ್ ಏನಿದೆ, ಕಾಂಗ್ರೆಸ್ನಲ್ಲಿ ಈಗ ಈಗ ಸಾಲು ಸಾಲು ಭ್ರಷ್ಟಾಚಾರಗಳು ಎಲ್ಲ ಏನಿದೆ ಅದೆಲ್ಲ ಅದರ ವಿರುದ್ಧವೂ ಕೂಡ ಒಂದೊಂದಾಗಿ ರೂಪುರೇಷೆಗಳನ್ನ ಹೋರಾಟಗಳನ್ನ ರೂಪಿಸ್ತಾನೆ ಇದೆ bjp. ಆದ್ರೆ ಯಾವುದು ತಾರ್ಕಿಕ ಅಂತ್ಯ ಕಾಣ್ತಾ ಇದೆ, ಯಾವುದರಲ್ಲಿ ಯಶಸ್ವಿ ಆಗಿದ್ದಾರೆ ಕಳೆದ ಒಂದೂವರೆ ವರ್ಷದಿಂದ ಅಂತಕ್ಕಂಥದ್ದು ಕೂಡ ಪ್ರಶ್ನೆಯನ್ನ ಮೂಡುವಂಥದ್ದು. ಜೊತೆಗೆ ಸಾರ್ವಜನಿಕರಲ್ಲಿ ಕೂಡ ವಿರೋಧ ಪಕ್ಷವಾಗಿ ಏನ್ ಮಾಡ್ತಾ ಇದ್ದಾರೆ, ಸರ್ಕಾರವನ್ನ ಚಾಟಿ ಬೀಸೋದ್ರಲ್ಲಿ, ಸರ್ಕಾರವನ್ನ ಕಿವಿ ಹಿಂಡೋದ್ರಲ್ಲಿ ಇವರು ಯಾವುದರಲ್ಲಿ ಯಶಸ್ವಿ ಆಗಿದ್ದಾರೆ ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಮೂಡ್ತಾ ಇರ್ತಕ್ಕಂಥದ್ದು. ಸೊ ಈ ಈಗ ನೋಡೋದಾದ್ರೆ ಪ್ರಮುಖವಾಗಿ ಈಗ priyank kharge ಅವರ ಹೆಸರನ್ನು ಕೂಡ ಉಲ್ಲೇಖಿಸಿ, ಅಂದ್ರೆ priyank kharge ಅವರನ್ನ ಭೇಟಿಯಾಗಿದ್ದೇನೆ ಅಂತಕ್ಕಂಥ ಒಂದು ಸ್ಪಷ್ಟನೆಯನ್ನ ಅಂದ್ರೆ ಲಿಖಿತ ರೂಪದಲ್ಲಿ ಕೂಡ ಡೆತ್ ನೋಟ್ ಅಲ್ಲಿ ಹೇಳಿದ್ದಾರೆ. ಇಷ್ಟಾದ್ರೂ ಕೂಡ ನಾವು ಒಂದು ಕಡೆ ಅವರ ವಿಚಾರಣೆ ಇಲ್ಲ, ಇದು ಮತ್ತೊಂದು ಕಡೆ ಆ ಈಗೇನು ಆರೋಪಿಗಳನ್ನ ಹೆಸರನ್ನ ಉಲ್ಲೇಖ ಮಾಡಿದ್ರೆ ಅವ್ರು ಯಾರು ಕೂಡ ಬಂಧನ ಆಗಿಲ್ಲ. ಇದೆಲ್ಲವೂ ಆದ್ರೂ ಕೂಡ ಹೋರಾಟವನ್ನು ಹಾಗಿದ್ರೆ ಯಾವ ರೀತಿಯಾಗಿ ತಗೊಂಡೋಗ್ಬೇಕು, ಹೋರಾಟವನ್ನ ಬ ಹೋರಾಟದ ರೂಪುರೇಷೆ ಮತ್ತಷ್ಟು ಯಾವ ರೀತಿಯಾಗಿ ತೀವ್ರಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇನ್ನೂ ಕೂಡ ಪಕ್ಷದಲ್ಲಿ ಒಂದಷ್ಟು ಚರ್ಚೆಗಳು ಶುರುವಾಗಿರ್ತಕ್ಕಂಥದ್ದು. ಆದ್ರೆ ಎಲ್ಲೋ ಒಂದು ಕಡೆ bjp ನಾಯಕರಲ್ಲಿ ಒಮ್ಮತದ ಹೋರಾಟ ನಡೀತಾ ಇಲ್ವಾ, ಒಗ್ಗಟ್ಟಿನ ಹೋರಾಟ ನಡೀತಿಲ್ವಾ ಅಂತಕ್ಕಂಥ ಪ್ರಶ್ನೆಗಳು ಕೂಡ ಕಾಡ್ತಾ ಇರ್ತಕ್ಕಂಥದ್ದು. ಯಾಕೆ ಅಂತ ನೋಡೋದಾದ್ರೆ ನೋಡಿ, ಒಂದು ಕಡೆ ಆರ್ ಅಶೋಕ್ ಅವರು ಕಲಬುರಗಿಗೆ ಹೋಗ್ತಾರೆ, ಆದ್ರೆ ಅದೇ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಅವರು ಕೂಡ ಹೋಗ್ಬೇಕಾಗಿರ್ತದೆ. ಆದ್ರೆ ಅವರು ಕೂಡ ಕಾರಣಾಂತರದಿಂದ ಅವರು ಕೂಡ ಹೋಗೋದಕ್ಕಾಗೋದಿಲ್ಲ. ಅಂದ್ರೆ ಎಲ್ಲೋ ಒಂದು ಕಡೆ ಇದು ಒಂದು ಭಾಗ ಆದ್ರೆ ಮತ್ತೊಂದು ಕಡೆಗೆ ಅಧಿವೇಶನದಲ್ಲಿ ಕೂಡ ಒಗ್ಗಟ್ಟಿನ ಹೋರಾಟ ಆಗ್ಲಿಲ್ಲ bjp ಕಾಂಗ್ರೆಸ್ನ ವಿರುದ್ಧ ಅಂತಕ್ಕಂಥದ್ದು ಕೂಡ ಒಂದಷ್ಟು ಪಕ್ಷದಲ್ಲಿ ಕೇಳ್ತಾ ಇರ್ತ ಕೇಳ್ಬರ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಪಕ್ಷದಲ್ಲಿ ನಡೀತಿರ್ತಕ್ಕಂಥ ಆಂತರಿಕ ವಿಚಾರಗಳೇನಿದೆ, ಆಂತರಿಕ ಕಚ್ಚಾಟ ಏನಿದೆ, ಅದು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ವಿರುದ್ಧ ಹೋರಾಟದಲ್ಲಿ ಕೂಡ ಮೃದು ಧೋರಣೆ ಆಗುವಂತಹ ಒಂದಷ್ಟು ಲಕ್ಷಣಗಳಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಈಗ priyank kharge ಅವರ ವಿರುದ್ಧದ ಹೋರಾಟವನ್ನ ಕೇವಲ ಕಲಬುರಗಿಯಲ್ಲಿ ಏನೇ ಇತ್ತು ಕಲಬುರಗಿ ಹೋರಾಟಕ್ಕಷ್ಟೇ ಸೀಮಿತಗೊಳಿಸದೆ ಬೆಂಗಳೂರು ಮತ್ತು ರಾಜ್ಯಾದ್ಯಂತನೂ ಕೂಡ ವಿಸ್ತರಣೆ ಮಾಡೋದಕ್ಕೂ ಕೂಡ ರಾಜ್ಯ bjp ಮುಂದಾಗಿರ್ತಕ್ಕಂಥದ್ದು. ಹಾಗೆ ನೋಡೋದಾದ್ರೆ ಸದ್ಯದಲ್ಲೇನೆ ಬೆಂಗಳೂರಿನಲ್ಲಿ ಕೂಡ ಒಂದು ಬೃಹತ್ತಾದಂಥ ಹೋರಾಟವನ್ನು ಕೂಡ ರೂಪಿಸೋದಕ್ಕೆ ರಾಜ್ಯ bjp ಮುಂದಾಗಿದೆ. ಆದರೆ ಆ ಹೋರಾಟವನ್ನ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾರೆ, ಅವರಿಗೆ ಉದ್ದೇಶ ಇರ್ತಕ್ಕಂಥದ್ದು ಏನು, priyank kharge ಅವರು ರಾಜೀನಾಮೆ ಆಗ್ಬೇಕು ಅಂತಕ್ಕಂಥದ್ದು. ಆದ್ರೆ ಅದಾಗತ್ತಾ? ಅದಿಲ್ಲ. ಅಥವಾ ಈವರೆಗೂ ಕೂಡ ಯಾರನ್ನು ಬಂಧನಕ್ಕೆ ಏನಾದರೂ ಆಗ್ರಹ ಮಾಡಿದ್ದಾರಾ? ಈವರೆಗೂ ಕೂಡ ಬಂಧನಕ್ಕೆ ಆಗ್ರಹ ಮಾಡಿದ್ದಾರೆ, ಆದ್ರೆ ಅದು ಯಾವ ರೀತಿಯಾಗಿ ಸಕ್ಸಸ್ ಆಗಿದೆ ಅಂತಕ್ಕಂಥದ್ದು ಕೂಡ ಮುಖ್ಯ ಆಗುತ್ತೆ. ಆದ್ರೆ ಈವರೆಗೂ ಕೂಡ ಆಗಿಲ್ಲ. ಹಾಗಿದ್ರೆ ಯಾವ ರೀತಿಯಾಗಿ ಕಾನೂನು ಹೋರಾಟವನ್ನು ನಡೆಸಬೇಕು, sachin panchal ಅವರು ಏನಿದ್ದಾರೆ ಅವರ ಕುಟುಂಬದ ಜೊತೆ ಯಾವ ರೀತಿಯಾಗಿ ನಿಲ್ಲಬೇಕು, ಇದೆಲ್ಲದರ ಕುರಿತಂತೆ ಇನ್ನೂ ಕೂಡ ಚರ್ಚೆ ಹಂತದಲ್ಲಿ ಇರ್ತಕ್ಕಂಥದ್ದು ರಾಜ್ಯ bjp. ಜೊತೆಗೆ ಸದ್ಯದಲ್ಲೇ ಕೂಡ ಮತ್ತೊಂದು ಸುತ್ತಿನಲ್ಲಿ ರಾಜ್ಯಾದ್ಯಂತ ದೊಡ್ಡ ಮಟ್ಟದಂಥ ಹೋರಾಟವನ್ನು ಕೂಡ ರೂಪಿಸೋದಕ್ಕೆ ರಾಜ್ಯ bjp ಮುಂದಾಗಿರ್ತಕ್ಕಂಥದ್ದು. ಶ್ರೀಪಾದ್ ಪಾಟೀಲ್, ಸದ್ಯದಲ್ಲೇ ಏನು ರಾಜ್ಯ bjp ಯ ಹೋರಾಟ
ಓಕೆ ಸುರೇಶ್, ಒಂದೇ ನಿಮಿಷ ಸಂಪರ್ಕದಲ್ಲಿರಿ, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ವಾಪಸ್ ಬರ್ತೀನಿ ನಿಮ್ಮ ಹತ್ರ. ನೋಡಿ, ರಾಜ್ಯ bjp ಯಲ್ಲಿ ಈಗ ಸದ್ಯಕ್ಕೆ ಭಿನ್ನಮತ ಭುಗಿಲೇಳ್ತಾ ಇದೆಯಾ ಅನ್ನುವಂಥ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಸುರೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸುರೇಶ್, ಈ ಪ್ರಕರಣದಲ್ಲಿ ಮುಖ್ಯವಾಗಿ ಈ ಹಿಂದೆ ಆದಂತಹ ಘಟನೆಯನ್ನ ನಾವು ರೀಕಾಲ್ ಮಾಡ್ಕೊಳ್ಳೋದಾದ್ರೆ, ಈಶ್ವರಪ್ಪ ಅವರ ವಿಚಾರವನ್ನ ತೆಗೆದುಕೊಂಡು ಸಂತೋಷ್ ಪಾಟೀಲ್ ಆತ್ಮಹತ್ಯೆಗೆ ಶರಣಾದಾಗ ಈಶ್ವರಪ್ಪ ರಾಜೀನಾಮೆ ಕೊಡೋವರೆಗೂ ಈ ಕಾಂಗ್ರೆಸ್ನವರು ಬಿಡ್ಲೇ ಇಲ್ಲ. ಪ್ರತಿಭಟನೆಗಳ ಮೇಲೆ ಪ್ರತಿಭಟನೆ, bjp ಸರ್ಕಾರದ ವಿರುದ್ಧ ವಾಗ್ದಾಳಿ. ಅಟ್ the same time ಈಗ priyank kharge ಹೆಸರನ್ನ ಉಲ್ಲೇಖ ಮಾಡಿ ಈ ಗುತ್ತಿಗೆದಾರ ಸಾವನ್ನಪ್ಪಿರೋದು, ತನಿಖೆ ಒಂದ್ ಕಡೆ ಸಾಗ್ತಾ ಇದೆ. ಖರ್ಗೆ ರಾಜೀನಾಮೆಯನ್ನ ಪಡಿಬೇಕು ಅಂತ ಕಾಂಗ್ರೆಸ್ನವ್ರಿಗೆ bjp ಅವರು ಆಗ್ರಹಿಸ್ತಾ ಇದ್ದಾರೆ. ಆದ್ರೆ ಇಷ್ಟು ಹೋರಾಟ ಸಾಲ್ದ? ಈಶ್ವರಪ್ಪ ಅವರ ರಾಜೀನಾಮೆಯನ್ನ bjp ಅವರು ನೆನ್ಪು ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆಯಾ? ಸದ್ಯಕ್ಕೆ ಈ ನಿಟ್ಟಿನಲ್ಲಿ bjp ಅವರ ರಣತಂತ್ರ ಏನು ಅಂತ?
ಖಂಡಿತವಾಗ್ಲೂ ಶ್ರೀಪಾದ್ ಪಾಟೀಲ್, ಒಂದು ಕಡೆಗೆ ಕಾಂಗ್ರೆಸ್ನ ಅಲ್ಲಿ ಕಾಂಗ್ರೆಸ್ ಏನಿದೆ, ಕಾಂಗ್ರೆಸ್ನಲ್ಲಿ ಈಗ ಈಗ ಸಾಲು ಸಾಲು ಭ್ರಷ್ಟಾಚಾರಗಳು ಎಲ್ಲ ಏನಿದೆ ಅದೆಲ್ಲ ಅದರ ವಿರುದ್ಧವೂ ಕೂಡ ಒಂದೊಂದಾಗಿ ರೂಪುರೇಷೆಗಳನ್ನ ಹೋರಾಟಗಳನ್ನ ರೂಪಿಸ್ತಾನೆ ಇದೆ bjp. ಆದ್ರೆ ಯಾವುದು ತಾರ್ಕಿಕ ಅಂತ್ಯ ಕಾಣ್ತಾ ಇದೆ, ಯಾವುದರಲ್ಲಿ ಯಶಸ್ವಿ ಆಗಿದ್ದಾರೆ ಕಳೆದ ಒಂದೂವರೆ ವರ್ಷದಿಂದ ಅಂತಕ್ಕಂಥದ್ದು ಕೂಡ ಪ್ರಶ್ನೆಯನ್ನ ಮೂಡುವಂಥದ್ದು. ಜೊತೆಗೆ ಸಾರ್ವಜನಿಕರಲ್ಲಿ ಕೂಡ ವಿರೋಧ ಪಕ್ಷವಾಗಿ ಏನ್ ಮಾಡ್ತಾ ಇದ್ದಾರೆ, ಸರ್ಕಾರವನ್ನ ಚಾಟಿ ಬೀಸೋದ್ರಲ್ಲಿ, ಸರ್ಕಾರವನ್ನ ಕಿವಿ ಹಿಂಡೋದ್ರಲ್ಲಿ ಇವರು ಯಾವುದರಲ್ಲಿ ಯಶಸ್ವಿ ಆಗಿದ್ದಾರೆ ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಮೂಡ್ತಾ ಇರ್ತಕ್ಕಂಥದ್ದು. ಸೊ ಈ ಈಗ ನೋಡೋದಾದ್ರೆ ಪ್ರಮುಖವಾಗಿ ಈಗ priyank kharge ಅವರ ಹೆಸರನ್ನು ಕೂಡ ಉಲ್ಲೇಖಿಸಿ, ಅಂದ್ರೆ priyank kharge ಅವರನ್ನ ಭೇಟಿಯಾಗಿದ್ದೇನೆ ಅಂತಕ್ಕಂಥ ಒಂದು ಸ್ಪಷ್ಟನೆಯನ್ನ ಅಂದ್ರೆ ಲಿಖಿತ ರೂಪದಲ್ಲಿ ಕೂಡ ಡೆತ್ ನೋಟಲ್ಲಿ ಹೇಳಿದ್ದಾರೆ. ಇಷ್ಟಾದ್ರೂ ಕೂಡ ನಾವು ಒಂದು ಕಡೆ ಅವರ ವಿಚಾರಣೆ ಇಲ್ಲ, ಇದು ಮತ್ತೊಂದು ಕಡೆ ಆ ಈಗೇನು ಆರೋಪಿಗಳನ್ನ ಹೆಸರನ್ನ ಉಲ್ಲೇಖ ಮಾಡಿದ್ರೆ ಅವ್ರು ಯಾರು ಕೂಡ ಬಂಧನ ಆಗಿಲ್ಲ. ಇದೆಲ್ಲವೂ ಆದ್ರೂ ಕೂಡ ಹೋರಾಟವನ್ನು ಹಾಗಿದ್ರೆ ಯಾವ ರೀತಿಯಾಗಿ ತಗೊಂಡೋಗ್ಬೇಕು, ಹೋರಾಟವನ್ನ ಬ ಹೋರಾಟದ ರೂಪುರೇಷೆ ಮತ್ತಷ್ಟು ಯಾವ ರೀತಿಯಾಗಿ ತೀವ್ರಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇನ್ನೂ ಕೂಡ ಪಕ್ಷದಲ್ಲಿ ಒಂದಷ್ಟು ಚರ್ಚೆಗಳು ಶುರುವಾಗಿರ್ತಕ್ಕಂಥದ್ದು. ಆದ್ರೆ ಎಲ್ಲೋ ಒಂದು ಕಡೆ bjp ನಾಯಕರಲ್ಲಿ ಒಮ್ಮತದ ಹೋರಾಟ ನಡೀತಾ ಇಲ್ವಾ, ಒಗ್ಗಟ್ಟಿನ ಹೋರಾಟ ನಡೀತಿಲ್ವಾ ಅಂತಕ್ಕಂಥ ಪ್ರಶ್ನೆಗಳು ಕೂಡ ಕಾಡ್ತಾ ಇರ್ತಕ್ಕಂಥದ್ದು. ಯಾಕೆ ಅಂತ ನೋಡೋದಾದ್ರೆ ನೋಡಿ, ಒಂದು ಕಡೆ ಆರ್ ಅಶೋಕ್ ಅವರು ಕಲಬುರಗಿಗೆ ಹೋಗ್ತಾರೆ, ಆದ್ರೆ ಅದೇ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಅವರು ಕೂಡ ಹೋಗ್ಬೇಕಾಗಿರ್ತದೆ. ಆದ್ರೆ ಅವರು ಕೂಡ ಕಾರಣಾಂತರದಿಂದ ಅವರು ಕೂಡ ಹೋಗೋದಕ್ಕಾಗೋದಿಲ್ಲ. ಅಂದ್ರೆ ಎಲ್ಲೋ ಒಂದು ಕಡೆ ಇದು ಒಂದು ಭಾಗ ಆದ್ರೆ ಮತ್ತೊಂದು ಕಡೆಗೆ ಅಧಿವೇಶನದಲ್ಲಿ ಕೂಡ ಒಗ್ಗಟ್ಟಿನ ಹೋರಾಟ ಆಗ್ಲಿಲ್ಲ bjp ಕಾಂಗ್ರೆಸ್ನ ವಿರುದ್ಧ ಅಂತಕ್ಕಂಥದ್ದು ಕೂಡ ಒಂದಷ್ಟು ಪಕ್ಷದಲ್ಲಿ ಕೇಳ್ತಾ ಇರ್ತ ಕೇಳ್ಬರ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಪಕ್ಷದಲ್ಲಿ ನಡೀತಿರ್ತಕ್ಕಂಥ ಆಂತರಿಕ ವಿಚಾರಗಳೇನಿದೆ, ಆಂತರಿಕ ಕಚ್ಚಾಟ ಏನಿದೆ, ಅದು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ವಿರುದ್ಧ ಹೋರಾಟದಲ್ಲಿ ಕೂಡ ಮೃದು ಧೋರಣೆ ಆಗುವಂತಹ ಒಂದಷ್ಟು ಲಕ್ಷಣಗಳಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಈಗ priyank kharge ಅವರ ವಿರುದ್ಧದ ಹೋರಾಟವನ್ನ ಕೇವಲ ಕಲಬುರಗಿಯಲ್ಲಿ ಏನೇ ಇತ್ತು ಕಲಬುರಗಿ ಹೋರಾಟಕ್ಕಷ್ಟೇ ಸೀಮಿತಗೊಳಿಸದೆ ಬೆಂಗಳೂರು ಮತ್ತೆ ರಾಜ್ಯಾದ್ಯಂತನೂ ಕೂಡ ವಿಸ್ತರಣೆ ಮಾಡೋದಕ್ಕೂ ಕೂಡ ರಾಜ್ಯ bjp ಮುಂದಾಗಿರ್ತಕ್ಕಂಥದ್ದು. ಹಾಗೆ ನೋಡೋದಾದ್ರೆ ಸದ್ಯದಲ್ಲೇನೆ ಬೆಂಗಳೂರಿನಲ್ಲಿ ಕೂಡ ಒಂದು ಬೃಹತ್ತಾದಂಥ ಹೋರಾಟವನ್ನು ಕೂಡ ರೂಪಿಸೋದಕ್ಕೆ ರಾಜ್ಯ bjp ಮುಂದಾಗಿದೆ. ಆದ್ರೆ ಆ ಹೋರಾಟವನ್ನ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾರೆ, ಅವರ ಈಗ ಉದ್ದೇಶ ಇರ್ತಕ್ಕಂಥದ್ದು ಏನು, priyank kharge ಅವರು ರಾಜೀನಾಮೆ ಆಗ್ಬೇಕು ಅಂತಕ್ಕಂಥದ್ದು. ಆದ್ರೆ ಅದಾಗತ್ತಾ? ಅದಿಲ್ಲ. ಅಥವಾ ಈವರೆಗೂ ಕೂಡ ಯಾರನ್ನು ಬಂಧನಕ್ಕೆ ಏನಾದರೂ ಆಗ್ರಹ ಮಾಡಿದ್ದಾರಾ? ಈವರೆಗೂ ಕೂಡ ಬಂಧನಕ್ಕೆ ಆಗ್ರಹ ಮಾಡಿದ್ದಾರೆ, ಆದ್ರೆ ಅದು ಯಾವ ರೀತಿಯಾಗಿ ಸಕ್ಸಸ್ ಆಗಿದೆ ಅಂತಕ್ಕಂಥದ್ದು ಕೂಡ ಮುಖ್ಯ ಆಗುತ್ತೆ. ಆದ್ರೆ ಈವರೆಗೂ ಕೂಡ ಆಗಿಲ್ಲ. ಹಾಗಿದ್ರೆ ಯಾವ ರೀತಿಯಾಗಿ ಕಾನೂನು ಹೋರಾಟವನ್ನು ನಡೆಸಬೇಕು, sachin panchal ಅವರು ಏನಿದ್ದಾರೆ ಅವರ ಕುಟುಂಬದ ಜೊತೆ ಯಾವ ರೀತಿಯಾಗಿ ನಿಲ್ಲಬೇಕು, ಇದೆಲ್ಲದರ ಕುರಿತಂತೆ ಇನ್ನೂ ಕೂಡ ಚರ್ಚೆ ಹಂತದಲ್ಲಿ ಇರ್ತಕ್ಕಂಥದ್ದು ರಾಜ್ಯ bjp ಯಿಂದ. ಜೊತೆಗೆ ಸದ್ಯದಲ್ಲೇ ಕೂಡ ಮತ್ತೊಂದು ಸುತ್ತಿನಲ್ಲಿ ರಾಜ್ಯಾದ್ಯಂತ ದೊಡ್ಡ ಮಟ್ಟದಂಥ ಹೋರಾಟವನ್ನು ಕೂಡ ರೂಪಿಸೋದಕ್ಕೆ ರಾಜ್ಯ bjp ಮುಂದಾಗಿರ್ತಕ್ಕಂಥದ್ದು.